Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಡ್ಲಿಯಿಂದ ಕ್ಯಾನ್ಸರ್ ಬರುತ್ತೆ ಅನ್ನೋದನ್ನ ನೋಡಿರ್ತೀರಾ. ಇಲ್ನೋಡಿ, idli-sambar ದಕ್ಷಿಣ ಭಾರತದ ಫೇಮಸ್ ಟಿಫನ್. ವಿದೇಶಿಗರು ಕೂಡ ಅದರ ರುಚಿಗೆ ಮನಸೋತಿದ್ದಾರೆ. ಕೋಟ್ಯಾಂತರ ಮಂದಿ ಇಷ್ಟಪಟ್ಟು ತಿಂತಾರೆ. ಆದ್ರೆ ಅದೇ idli-sambar ಗೋವಾ ಪ್ರವಾಸೋದ್ಯಮಕ್ಕೆ ಪೆಟ್ಟು ನೀಡ್ತಾ ಇದೆಯಂತೆ.
idli-sambar ದಕ್ಷಿಣ ಭಾರತದ ಅಚ್ಚುಮೆಚ್ಚಿನ ಉಪಹಾರ. ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ಹೀಗೆ ಎಲ್ಲೇ ಹೋದ್ರೂ idli-sambar ಇಲ್ಲದ ಹೋಟೆಲ್ಗಳಿಲ್ಲ. ರುಚಿ ಮತ್ತು ಆರೋಗ್ಯಯುತವಾದ ತಿಂಡಿಗಳಲ್ಲಿ idli-sambar ಮೊದಲ ಸಾಲಿನಲ್ಲಿ ನಿಲ್ಲುತ್ತೆ. ಆದ್ರೆ ಇದೇ idli-sambar ಗೋವಾದಲ್ಲಿ ಪ್ರವಾಸಿಗರ ಇಳಿಕೆಗೆ ಕಾರಣವಾಗಿದೆಯಂತೆ. ಗೋವಾದಲ್ಲಿ ಪ್ರವಾಸಿಗರ ಇಳಿಕೆಗೆ idli-sambar ಕಾರಣ. ಗೋವಾ ಬಿಜೆಪಿ ಶಾಸಕನಿಂದ ಗಂಭೀರ ಆರೋಪ. ಗೋವಾದ ಕಡಲ ತೀರದ ಹೋಟೆಲ್ಗಳಲ್ಲಿ ಮಾರಾಟವಾಗ್ತಿರೋ ಇಡ್ಲಿ ಸಾಂಬಾರ್ನಿಂದಾಗಿಯೇ ವಿದೇಶಿ ಪ್ರವಾಸಿಗರ ಸಂಖ್ಯೆ ಇಳಿಕೆಗೆ ಕಾರಣವಾಗಿದೆ ಅಂತ ಗೋವಾ ಬಿಜೆಪಿ ಶಾಸಕ ಮೈಕೆಲ್ ಲೋಬೋ ಗಂಭೀರ ಆರೋಪ ಮಾಡಿದ್ದಾರೆ. ಗೋವಾ ಬೀಚ್ಗಳಲ್ಲಿ idli-sambar ಮಾರಾಟಕ್ಕೆ ಬ್ರೇಕ್ ಹಾಕಬೇಕು, ಲೈಸೆನ್ಸ್ ರದ್ದು ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಗೋವಾದ ಬೀಚ್ ಹೋಟೆಲ್ಗಳನ್ನ ಸ್ಥಳೀಯರು ಅಲ್ಲದವರು ನಡೆಸುತ್ತಿದ್ದಾರೆ. ಇದರಿಂದ ರಾಜ್ಯಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆ ಇಳಿಕೆಯಾಗಿದೆ. ದಕ್ಷಿಣ ಭಾರತದ ಜನಪ್ರಿಯ ಉಪಹಾರ ಸಂಸ್ಕೃತಿಯನ್ನ ಇಲ್ಲಿ ಬಿಂಬಿಸೋಕೆ ಆಗತ್ತಾ? ಅಲ್ಲಿನ ಆಹಾರ ಪದ್ಧತಿ ಗೋವಾ ಪ್ರವಾಸೋದ್ಯಮಕ್ಕೆ ಹೊಡೆತ ನೀಡಿದೆಯಂತ ಆರೋಪಿಸಿದ್ದಾರೆ.
तर शॅकवाले जर तर सबलेट करपाक लागले जाल्यार कितें उरलां न्ही? What is what are we trying to tell the tourist that we are going to serve you idli sambar on the beach? What are we going to? I am not against idli sambar. Idli sambar सगळ्याक मेवता मेन रोडार. जर तर बिचार जो कुझीन मेवपाक जाय ते जर तर ना, what are we going to we that is promotion of our of our Goa culture of Hyderabad we are going to show on the beach, culture of Maharashtra or Karnataka we are going to show on the beach. The tourism industry बिचार शॅका जी आहा ती दिल्ली आहा कित्याक आमचे लोकलांक to showcase their talent in cooking, जे आमचे स्वादीक जेवण, जे आमचो आमचो cuisine of the Goan.
Goa ಪ್ರವಾಸೋದ್ಯಮ ಕುಸಿತಕ್ಕೆ ಸರ್ಕಾರ ಮಾತ್ರವಲ್ಲ, ಇಲ್ಲಿನ ಜನರು ಕಾರಣ. ಕ್ಯಾಬ್ ಸಂಸ್ಥೆಗಳು, ಸ್ಥಳೀಯ ಪ್ರವಾಸಿ ಟ್ಯಾಕ್ಸಿಗಳು, ಬೀಚ್ಗಳಲ್ಲಿ ಅವ್ಯವಸ್ಥೆ ವಿದೇಶಿಗರ ಇಳಿಕೆಗೆ ಕಾರಣವಾಗಿದೆ. ಸ್ಥಳೀಯ ಆಹಾರ ಪದ್ಧತಿಗೆ ಉತ್ತೇಜನ ನೀಡಬೇಕು. ವಿದೇಶಿ ಪ್ರವಾಸೋದ್ಯಮವನ್ನ ಸೆಳೆಯಲು ವ್ಯವಸ್ಥೆ ರೂಪಿಸದಿದ್ರೆ ಭವಿಷ್ಯದಲ್ಲಿ ಪ್ರವಾಸೋದ್ಯಮ ಕ್ಷೇತ್ರವು ಕರಾಳ ದಿನಗಳನ್ನ ಕಾಣಲಿದೆ ಅಂತ ಎಚ್ಚರಿಸಿದ್ದಾರೆ.
कोण बेंगलोरचे लोक चलयता, कोण दिल्लीकार चलयता, कोण पुणेवाले चलयता, कोण हैदराबादवाले चलयता, तितक्यांची लायसनां तुमी कॅन्सल करा.
ಅದೇನೇ ಇರಲಿ, ಗೋವಾ ಪ್ರವಾಸೋದ್ಯಮ ಕುಸಿತಕ್ಕೆ ಕಾರಣ ಹುಡುಕುವ ಭರದಲ್ಲಿ ದಕ್ಷಿಣ ಭಾರತದ ಜನಪ್ರಿಯ ಆಹಾರದ ಕಡೆ ಬೊಟ್ಟು ಮಾಡ್ತಿರೋದು ವಿಪರ್ಯಾಸ. Bureau report, T V nine.